ಹಿಂಗೆಲ್ಲ ಕೇಳಬೇಕು.
ಕದ್ದಿದ್ದು ಫ್ರೀ, ಕದ್ದಿದ್ದು free.
Hey there. Subscribe to my channel. And also press this bell icon.
ಪೂರೈಸೋದೆಲ್ಲ ಬೇಡ. ಹಾ, ಕದ್ದಿದ್ದೆ ಎಂತಂದ್ರು ಕಳ್ಳ ಕಳ್ಳೆ, ಆನೆ ಕದ್ರು ಕಳ್ಳೆ, ಅಡಕೆ ಕದ್ರು ಕಳ್ಳೆ.
ಅಪ್ಪ ಅಂತಾರಲ್ಲ, ಅಣ್ಣ ಅಂತಾರಲ್ಲ. ರಾವಣ ಲಾಸ್ಟ್ ಸೊಲೆಟ್ ಚಿಕನ್ ಇಕನ್ ಸಾರು ಮಾಡಿರಲ್ಲ. ಇದ್ಯಾ ಬ್ಲಾಗ್? ಬ್ಲಾಗ್
ಹೊಸ ನಮ್ನಿ ಬ್ಲಾಗ್.
ನೋಡ, ಕ್ಯಾಮ್ರಾಮ್ಯಾನ್ ಸತೀಶ್ ಜೊತೆ, ಕ್ಯಾಮ್ರಾಮ್ಯಾನ್ ಕೈಫ್ ಜೊತೆ ನೋಡು ಬರ್ರ.
ನೀಚ ನೀಚ ದೋಸ್ತರು ಇವರು, ನೀಚ ದೋಸ್ತರು. ಸರ್ಕೆ ರೈಡರ್. ಇದು ನೋಡಿ ಗೆಳೆಯರೇ, ಸಿದ್ದಾಪುರ ರಸ್ತೆ ಫುಲ್ ಹೊಂಡ ಬಿದ್ದದೆ, ನಿಧಾನಗತಿಯಲ್ಲಿ ಸಾಗಿಸ್ರಿ. ನಾಲ್ಕುನೂರು ನಾಲ್ಕುನೂರು ರೂಪಾಯಿ ಹಾಕ್ಸ್ಬಿಟ್ಟಾರಂತೆ ಕಿರಣ್ ಅವರು, ಲೈಫಲ್ಲಿ ಫಸ್ಟ್ ಟೈಮ್.
ನೂರು ರೂಪಾಯಿ ವಾವ್, ಫಸ್ಟ್ ಟೈಮ್. ಐವತ್ತು ರೂಪಾಯಿ ಹಾಕೊಂಡು ಎಪ್ಪತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಪೆಟ್ರೋಲ್ ಹಾಕಿದಷ್ಟು ನಾಟಕ ಮಾಡ್ತಿದ್ದ ನನ್ನ ಮಗ. ನಾಲ್ಕುನೂರು ರೂಪಾಯಿ ಹಾಕ್ಬಿಟ್ಟು.
ಎಲ್ಲರೂ ನಮ್ಮನ್ನು ಬಿಟ್ಟು ಹೋಗ್ತಿದ್ದಾರೆ. ಈಗ ಪ್ರಣೀತನ್ ಜೊತೆ ನಾ ಇದ್ದೀನಿ. ಪ್ರಣೀತ್ ಅವ್ರು ಎಷ್ಟು ಪೆಟ್ರೋಲ್ ಹಾಕ್ಸ್ತಿದ್ದೀರಾ?
ನಾಲ್ಕುನೂರ ಮೂವತ್ತು.
ನಾಲ್ಕುನೂರ ಮೂವತ್ತ ನಲ್ವ ಮೂವತ್ತು ರೂಪಾಯ್ದು.
ನಾಲ್ಕುನೂರ ಮೂವತ್ತು.
ನೋಡಿ, ಇಲ್ಲೊಂದು ಬ್ಲಾಗ್ ನಡೀತಾ ಇದೆ ನಮ್ಮ
ಊಟಕ್ಕೊಂದು ಒಳ್ಳೆ ಹೋಟ್ಲನ್ನು ಹುಡುಕ್ತಾ ಇದೀವಿ.
ಸಿದ್ದಾಪುರದಲ್ಲಿ. ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಮಾಡಿ.
ಅವರಿಗೆ ಕಮಿಟಿಯಿಂದ ಧನ್ಯವಾದಗಳು. ಎಷ್ಟು ಜನರಿಗೆ ಅನ್ನ ಹಾಕ್ಸ್ಕೊಂತೀರ ಹಾಕ್ತಾರ.
ಐದು ಏಳು ಜೊತೆ ಅನ್ನ.
ದೀಪು ಊಟ ಎಲ್ಲಿ ಮಾಡೋದ? ನಿಂಗೆ ಯಾವ್ದಾರು ಹೋಟ್ಲ್ ಗೊತ್ತೈತಾ ಇಲ್ಲಿ?
ನೀವು ಕರ್ಕೊಂಡ್ ಬರೋದಲ್ಲ ಹೋಟ್ಲಿಗೆ ಇಟ್ಲಿಗೆಲ್ಲ.
ನೀವು ಊಟ ಹಾಕ್ಸವ್ರ ಅಣ್ಣ ಹೋಟ್ಲಿಗೆ ಇಲ್ಲ ನೋಡು ಹಾಕ್ಸ್ರಿ.
ಫ್ರೆಂಡ್ಸ್, ಇದು ಸಿದ್ದಾಪುರ. ಸಿದ್ದಾಪುರಿಂದ ನಿಪ್ಪುಳಿ ಫಾಲ್ಸ್ ಹೋಗೋ ರೂಟಲ್ಲಿ ರೇಣುಕಾಂಬ ಫಾಸ್ಟ್ ಫುಡ್ ಅಂಗಡಿ ಇದೆ. ಚಲೋ ಎಗ್ ರೈಸ್ ಕೊಡ್ತಾರೆ, ಬಂದು ತಿನ್ಕೊಂಡು ಹೋಗಿ. ಅಣ್ಣ, ಇದು ಎಗ್ ರೈಸ್ ಅಂಗಡಿ ಅಡ್ರೆಸ್ ಹೇಳ್ಬಿಡ್ರಿ ಅಣ್ಣ.
ನಮ್ಮ ಇವತ್ತಿನ ಅನ್ನದಾನಿ ನಮ್ಮ ಎಗ್ ರೈಸ್ ಅಂಗಡಿ ಅವರು.
Renukamba fast food,
Renukamba fast food, Siddapura ಅಲ್ಲ,
ನಮ್ಮ ಇವತ್ತಿನ ಅನ್ನದಾನಿ
ಹಾ Siddapura
main road, Siddapur main road.
ಅನ್ನದಾನಿ ಅಂದ್ರೆ ಟೀ ಕೊಡ್ಬೇಕು ಮತ್ತೆ.
ಹಾ
ಹೇಳ್ತದಂದ್ರೆ
ಸುಮ್ಮನೆ ಕೆಟ್ಟ ಕೆಟ್ಟ ಮಾತಾಡ್ತಾ ಇರ್ಬೇಡ್ರ. ಊಟ ಅನ್ನ ತಿಂತಿದ್ದೀರಿ, ಊಟ ಆಯ್ತದ?
ಹಿಂಗಿದ್ದೀನಿ ಅನ್ನೋ ಕಾರಣನೇ ನಮ್ಮ ಅಣ್ಣ.
ಈ ಊರಿಗೆ ಇವ ಆಲದ ಮರವು.
ಊಟ ಮಾಡ್ಕೊಂಡ್ ಬರ್ತಾರಲ್ಲ, ಹಾ ಇಲ್ಲೇ ಇರ್ತದೆ.
ಇಲ್ಲ ಐತಂತ ಹೇಳ, ಉಂಟಂತ ಹೇಳು, ವೆಜ್ ಫ್ರೈಡ್ ರೈಸ್ ತಗೊಂಡ್ರ ಅಂತ ಹೇಳು.
ಹತ್ತು ರೂಪಾಯಿ ಕೊಡಲೆ, ಹತ್ತು ರೂಪಾಯಿ.
ಆ?
ಅಣ್ಣ, ಇಲ್ಲಿಂದ ನಿಪ್ಲಿ ಫಾಲ್ಸ್ ಎಷ್ಟು ಕಿಲೋಮೀಟರ್ ಆಗತ್ತೆ ಅಣ್ಣ? ಹನ್ನೊಂದು ಕಿಲೋಮೀಟರ್ ಆಗತ್ತಾ?
ಅಲ್ಲ, ಒಂದು ಸಣ್ಣ ಬೈಕ್ ತಗ
ಸಿದ್ದಾಪುರಿಂದ ಹನ್ನೊಂದು ಕಿಲೋಮೀಟ್ರಾ?
ತಗಳ, ನಾನು ಹೇಳ್ತಾ.
ಫ್ರೆಂಡ್ಸ್, ಇಲ್ಲಿ ನೋಡಿ ಕಳಪೆ ಕಾಮಗಾರಿಕೆ. ಇವಾಗ ನಾವು ನಿಂತಿದ್ದೀವಿ. ಇಲ್ಲಿ ನೋಡಿ ಕಳಪೆ ಕಾಮಗಾರಿಕೆ.
ನಿಯರ್ ನಿಯರ್ ಇದೀವಿ.
ಜೋಗಕ್ಕೆ ಹೋಗ್ತೀರಿ, ಇಲ್ಲಿಂದ ಲೆಫ್ಟಿಗೆ ಹೋದರೆ ನಿಪ್ಲಿ ಫಾಲ್ಸ್ ಮೂರು ಕಿಲೋಮೀಟರ್ ಇದೆ.
ನೀ ಪ್ಲೇ ನೀ ಪ್ಲೇ
ಪ್ಲೀ ಇಲ್ಲಿಂದ ರೈಟಿಗೆ ಹೋಗ್ಬೇಕು ನೀವು.
ಮೂರು
ಇಲ್ಲಿಂದ ಒಂದು ಮೂರು ಕಿಲೋಮೀಟರ್ ಆಗತ್ತೆ.
ಮೂರ್ ಕಿಲೋಮೀಟರ್.
ಹಿಂಗ್ ಹೋದ್ರೆ ಎಲ್ಲಿ ಹೋಗ್ತಾರೆ ಹೇಳು? ಹಿಂಗ್ ಹೋದ್ರೆ ಎಲ್ಲಿ ಬೇಕಾದ್ರೂ ಹೋಗ್ತಾರೆ.
ಹಿಂಗ್ ಹೋದ್ರೆ ಎಲ್ಲ ಹೋಗ್ತಾರೆ.
ಇಲ್ಲಿ ಮೂರ್ ಕಿಲೋಮೀಟರ್ ನಿಪ್ಲಿ
ಹೊಸೂರು ಗೋಳ್ಗೋಡ ಅಕ್ಕುಂಜಿಗೆ ಹೋಗ್ತಾರೆ. ಇದು ನೀ ಪ್ಲೇ, ಇದು ನೀ ಕನ್ನಡದಲ್ಲಿ ನೀ, ಇದು ಪ್ಳಿ.
ಅಕ್ಕುಂಜಿ.
ಪಿಗೆ ಳವತ್ ಕೊಟ್ಟಿದ್ದಾರೆ.
ಬಾಕಿ ಎಲ್ಲ ಇಂಗ್ಲೀಷ್ ಐತಲ್ಲ.
ಪ್ಳಿ ಲ ಅದೇ ಹೇಳಿದ್ದು.
ಲ ಲ ಲ ಲ ಅಲ್ಲ.
ಲವತ್ ಕೊಟ್ಟಿದ್ದಾರೆ. ಕನ್ನಡ ಕನ್ನಡ ಸರಿ.
ಮೇಲೆ ಕೆಂಪು ಗೆರೆ.
ಪ್ಳಿ ಪಿಗೆ ಲ ಒತ್ತು ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ನೀ ಪ್ಳಿ ಮೂರ್ ಕಿಲೋಮೀಟರ್
ಅದೇ ಕೊಟ್ಟಿರೋ ಲವ್ ಒಟ್ನ ಇಲ್ಲೇ ತಿರ್ಸಿ ಮೂರ್ ಮಾಡಿದಾರೆ.
ಮೂರ್ ಮಾಡಿದ್ದಾರೆ.
ಏನ್ ಕಂಡು ಬಿಟ್ಟೆ ಹಣ ನೀನು?
ಹಾ, ಇದನ್ನೆಲ್ಲ ನೀವು ಅರ್ಥ ಮಾಡ್ಕೋಬೇಕು.
ಏ ಪ್ರಣೀತಾ, ಏ
ಎಲ್ಲ ಚಪ್ಪಲ್ ಹೊಡೀರಿ, ಚಪ್ಪಲ್ ಹೊಡೀರಿ, ಚಪ್ಪಲ್ ಹೊಡೀರಿ, ಎಲ್ಲರೂ ಚಪ್ಪಲ್ ಹೊಡೀರಿ, ಚಪ್ಪಲ್ ಹೊಡೀರಿ, ಎಲ್ಲ ಚಪ್ಪಲ್ ಹೊಡೀರಿ, ಚಪ್ಪಲ್ ಹೊಡೀರಿ.
ಇರು ಇರು ಎಲ್ಲರೂ ಓಕೆ ಓಕೆ ಓಕೆ.
ಎಂಟು ಮಾಪ್ ಮಾಡಿಲ್ಲ.
ಮೂರ್ ಹಿಂಗೆ, ಈ ಮೂರ್ನ ತಗೊಂಡು ಹಿಂಗೆ ಹಿಂಗೆ ಈ ಈ ಮೂರ್ನ ತಗೊಬಂದು ಇಲ್ಲಿಟ್ರು, ಈ ಮೂರ್ನ ತಗೊಬಂದು ಹಿಂಗಿಟ್ರು.
ಈ ಮೂರನ್ನ ಹಿಂಗ್ ಉಲ್ಟಾ ಸೇರಿಸಿ ಎಂಟು ಮಾಡಿದ್ದಾರೆ.
ಕಲಾವಿದ ನೋಡಿ ಇವನೇ.
ಹಾ,
ನೋಡಿ, ಆಡು ಕಟ್ಟಾಳ ಯಾಕೆ ಹೆಸರು ಬಂತೇಳಿ, ಆಡನ್ನ ಕಟ್ತಾ ಇದ್ರಲ್ಲಿ, ಅದಕ್ಕಾಗೆ ಆಡು ಕಟ್ಟ.
ಅಲ್ಲಿ ಆಡ್ತ್ರು. ಇದು
ಅಂಬ ಖಂಡಿಕ,
ಖಂಡಿತ
ಹ್ಮ್ ಖಂಡಿತ ಅನ್ನೋದನ್ನ ಹೇಳಕ್ ಹೋಗಿ ಮಿಸ್ ಆಗಿಂತ ತೊಂದ್ರೆ ನನ್ ಮಕ್ಳು ಖಂಡಿತ ಅನ್ಬಿಟ್ರು.
ಖಂಡಿಕ ಅಂದ್ರೆ
ಅದಕ್ಕೆ ಒಂದ್ ಹ್ಮ್
ಖಂಡಿತಾಳಾಗಿತ್ತು ಅದು. ಚೂರ್ ಹೆಚ್ಚು ಕಮ್ಮಿ ಒಂದ್ ನೈಂಟಿ ಹಾಕೊಂಡಾಗ ಮಾತಾಡಿದ್ದಾರೆ, ಖಂಡಿತ ಆಗಿದೆ
ನಿನ್ನಂಗೆ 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 ಈಗ ಹಾಕ್ದಂಗೆ ಏನ, ಈಗ ಹಾಕ್ದಂಗೆ ಏನ ಹೇಳ.
ಅಂತೆ. ಕೊರ್ಲ ಕೈ ಎಂಟು ಎಂಟ.
ಕೊರ್ಲು ಹಿಡಿ ಕೈ ಮಾಡೋಕೆ ಬಹಳ ಲೇಟ್ ಅಂತ ಹೇಳಿ ಹಿಡಿ ಹಿಡ್ಕೊಂಡಿರು.
ಹಾ, ಗೋಳ ಗೋಡು ಕೋಡ
ಗೋಡ ಅಲ್ಲಿ ಡೂಕ್ ಅಂತ ಇರ್ಲಿ ಇರ್ಲಿ, ಅದ್ ನಿನ್ ತಪ್ಪಲ್ಲ, ಅದು ಬೇರೆ ತಪ್ಪು.
ಅಲ್ಲಿ ಬರ್ದಿದ್ದೆ ತಪ್ಪು
ಗೋಳು ಫುಲ್ಲು ಗೋಳಂತೆ ಅವ್ರ ಮನೆಯಲ್ಲಿ, ಗೊತ್ತಾಯ್ತು?
ಊರಲ್ಲಿ.
ಹಾ, ಊರಲ್ಲಿ ಫುಲ್ ಗೋಳು ಗೋಳು. ನೀವು ನಾವು ಅದು ಹೂಸೂರು ಆಗಿತ್ತಂತೆ,
ಹೇಳ್ಬೇಕಾಗತ್ತಿಲ್ಲ.
ಹ್ಮ್
ಅಲ್ಲಿ ಅವನಿಗೆ ಹೋಲಿಲ್ಲ ಆಗಿತ್ತಂತೆ, ಅದಕ್ಕಾಗಿ ಅಲ್ಲಿ ನನ್ನ ರೌಂಡ್ ತೆಗ್ದಾರೆ ಹೂಸೂರು ಆಗದು. ಅದು ನೀವು ಅರ್ಥ ಮಾಡ್ಕೋಬೇಕು, ಅದು ನಿಮ್ಮ ಹಣೆ ಬರ, ನಾವೆಂತ ಮಾಡ್ಲಿಕ್ಕೆ ಬರುದಿಲ್ಲ. ಅಕ್ಕುಂಜಿ ಅಕ್ಕ ಗಂಜಿ ಉಣ್ತಾ ಇತ್ತಂತ. ಅಕ್ಕಿಯಲ್ಲಿ ಗಂಜಿ ಉಣ್ತಾ ಇತ್ತು. ಅಕ್ಕುಂಜಿ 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 ಎಂಟು ಆ ಗಂಜಿ ಉಣ್ತಾ ಇತ್ತಂತೆ.
ಬಾವನ್ ಮನೆಗೆ ಬಾ ತಮ್ಮ ಹೋಗಿ ನೋಡಿದಾಗ ಅಕ್ಕ ಗಂಜಿ ಉಂಟಿತ್ತು.
ಅಕ್ಕುಂಜಿ ಶಾರ್ಟ್ ಫಾರ್ಮ್ ಮಾಡಿದಾರೆ ಆಯ್ತಾ?
ಅಕ್ಕ ಅಕ್ಕ ಗಂಜಿ ಉಣ್ತಿತ್ತು ಅಂತ ಹೇಳಿ ಫೋನಾಗ ಹೇಳ್ಬೇಕಾರೆ ಅಕ್ಕ ಉಂಜಿ ಅಂತ ಹೇಳ್ಬೇಕು.
ಇವನ್ ನೋಡಿ ಕೆಂಪ ನೋಡಿ, ಅವನು ಅಪ್ಪನ್ ಹೆಲ್ಮೆಟ್ ಕತ್ಕೊ ಬಂದ್
ಅಕ್ಕ ಗಂಜಿ ಅದು ಹಂಗೆ
ಇದೆಂತದ
ಹಾಕೊಂಡಾನೆ.
ಕಂಪ್ಲೀಟ್ ನೋಡ್ರಿ.
ಇದು ಅದ ತಲೆ ಯಾವ್ದು ಬುಡ ಯಾವ್ದು ಹೆಲ್ಮೆಟ್ ಇಂದು?
ನಾಲ್ಕು ಟೈರ್ ಹೊಸದು, ಹಿಂದ್ ಬೈದಡ್ ಸೆಕೆಂಡ್ ಹ್ಯಾಂಡ್
ನಮ್ದು ಹಂಗೆ ಅಣ್ಣ. ಇನ್ನು ಇನ್ನು ಮತ್ ಅದೊಂದು ಬೈಟ್ ಉಂಟಲ್ಲ, ಈಗ ಬೇಡ, ಇನ್ನೊಂದ್ ಸ್ವಲ್ಪ ಹೊತ್ತು ಹೋಗ್ರಿ ಹೇಳಿ.
ಬಂತು. Thank you.
ಎಷ್ಟ್ ದೂರ ಆಗತ್ತೆ ಅಜ್ಜ?
ಒಂದೇ
ಇಲ್ಲಿ ಮೂರ್ ಕಿಲೋಮೀಟರ್ ಹಾಕಾರಲ್ಲ,
ಬರೀ ಸುಳ್ಳು ಹೇಳ್ತಾರೆ ಇವ್ರು. ಲೋಕೋಪಯೋಗಿ ಇಲಾಖೆ ಉಂಟಲ್ಲ, ಬರೀ ಸುಳ್ಳು ಹೇಳ್ತಾರೆ.
ಇಲ್ಲಿ ಮೂರ್ ಕಿಲೋಮೀಟರ್ ಹಾಕಾರೆ ಇಲ್ಲಿ ಬೋರ್ಡಲ್ಲಿ.
ಎಲ್ಲಿ ಅವ್ರು ಹಾಕಿರ್ತಾರೆ ಇಲ್ಲೇ ಒಂದು ನೋಪು ಐತಲ್ಲ, ಅಲ್ಲೇ ಸ್ವಲ್ಪ ಒಂದು ಅರ್ಧ ಕಿಲೋಮೀಟರ್ ಆಗ್ತದೆ.
ಹಾ, ಅರ್ಧ ಕಿಲೋಮೀಟರ್ ಆಗತ್ತ ನಿಪ್ಲಿ ಫಾಲ್ಸ್. ಚಲೋ ಐತಾ ಫಾಲ್ಸ್?
ಹೊರಡುವ. ಬಾಯ್ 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 ಬಾಯ್
ಒಂದ್ ವಿಡಿಯೋ ಮಾಡಮ್ ಇವತ್ತು.
ಬಾಯ್ ಬಾಯ್.
ಸರಿ ತಮ್ಮ, ಇಲ್ಲೇ ಇಲ್ಲ ಬರ್ಲಿ ಸುಗುವಲೆ.
ಮಸ್ಕರಿಗೆ ಏನ್ ಬಿಟ್ಟು ಹೋಗೋಣ ನಾವು ಹೇಳದ್ರಲ್ಲ, ಮಂಜ ಬಿಟ್ಟು ಹೋಗಾಯ್ತು,
ಹೌದಾ? ನಿಜವಾಗ್ಲೂ ಬಿಟ್ಟು ಹೋಗ್ಬಿಟ್ಟ ನೋಡು.
ಹೋಗಾಯ್ತು.
ನೋಡಿ ಫ್ರೆಂಡ್ಸ್, ಇಲ್ಲಿಂದ ಸ್ವಲ್ಪ ದೂರ ಹೋದ್ರೆ ಸ್ಟೇಟ್ ರೋಡ್ ಸಿಗತ್ತೆ, ಅಲ್ಲಿಂದ ಸ್ವಲ್ಪ ರೈಟಿಗೆ ತಿರುಗಬೇಕು. ನೋಡಿ ನಿಪ್ಲಿ ಫಾಲ್ಸ್ ಬಂತು. ಅದು ಸಾರಿ, ನಿಪ್ಲಿ ಫಾಲ್ಸ್ ಅಂತ ಎಲ್ಲ ಕಡೆ Hosur falls,
Suru Nipli fall.
Hosur Nipli falls ಅಂತ ಇದೆ ನೋಡಿ. ಇಲ್ಲಿ ಪಾರ್ಕಿಂಗಿಗೆ ದುಡ್ಡು ತಗೊಂಡ್ತಾರೆ ನೋಡಿ, ಎಷ್ಟು ಟಿಕೆಟ್ ಅಂತ ಹೇಳಿ ನೋಡುವ. ಅಣ್ಣ ಟಿಕೆಟ್ ಎಷ್ಟು ಅಣ್ಣ?
ಹತ್ತು ರೂಪಾಯಿ,
ಹತ್ತು ರೂಪಾಯಿನ? ಕಾರಿಗಾದ್ರೆ
ಮೂವತ್ತು ಐವತ್ತು.
ಮೂವತ್ತೈವತ್ತ ಕಾರಿಗೆ?
ಅಲ್ಲ, ಒಂದ್ ಗಾಡಿ ಮೂವತ್ತ, ಒಂದ್ ಗಾಡಿ ಹತ್ತು ಹತ್ತ.
ಬೈಕಿಗೆ ಹತ್ತು.
ಬೈಕಿಗೆ ಹತ್ತು, ಕಾರಿಗೆ ಐವತ್ತು ಮೂವತ್ತು, ಬಸ್ಸಿಗೆ ಟಿ ಟಿ ನೂರು.
ಹಾ, ಕಾರಿಗೆ ಐವತ್ತು ಮೂವತ್ತು. ಟಿ ಟಿಗಾದ್ರೆ? ಟಿ ಟಿಗೆ ನೂರಾ? ಇಲ್ಲಿ ಬಹಳ ಜನ ಬಂದಾರೆ ಫ್ರೆಂಡ್ಸ್.
ನಮ್ಮ ಮಂಜಣ್ಣವರು ಅಲ್ಲ, ಪೈಪ್ ಅಲ್ಲೇ ನಿಂತು ಬಿಡ್ತಾರೆ. ಪೈಪನ್ನಲ್ಲೇ ನಾವು ಬಿಟ್ಟು ಬಂದಾರೆ, ಗೊತ್ತಾ ನಿಂಗೆ?
ಮಂಜಣ್ಣ ನಂಗೆ ಅಲ್ಲೇ ಬಿಟ್ಟು ಹೋಗ್ಬಿಟ್ಟಾನೆ.
ಚೆನ್ನಾಗೈತೆ ಹೋದ್ರೆ ಫಾಲ್ಸ್ ಚಂದ ಐತೆ ಎಲ್ಲ ಆಡಕ್, ಚೆನ್ನಾಗೈತೆ ಫಾಲ್ಸ್.
ಚಲೋ ಆಯ್ತಾ ಫಾಲ್ಸ್? ಬರ್ಬೋದಾ ಟೂರಿಸ್ಟ್?
ರೇಟ್ ಟೂರಿಸ್ಟ್ ಬಹಳ ಚೆನ್ನಾಗೈತೆ, ಮೋಸ ಇಲ್ಲ.
ಟೂರಿಸ್ಟಿಗೆಲ್ಲ ಬರ್ಬೋದಲ್ಲ?
ಮತ್ತೆ
ಸತ್ಯ ಅಂದ್ರೆ ನಿನ್ನಷ್ಟು ನತದೃಷ್ಟ ಯಾರೂ ಇಲ್ಲ ಅಣ್ಣ.
ಏ
ಸಾಕಲ್ಲಿ
ಡೀಪ್ ಇಲ್ಲ ಅಲ್ಲೇ ಹೋಗೋದು ಮಂಜ ಆ ಕಡೆ ಡೀಪ್ ಉಂಟ.
ಅಲ್ಲ, ಇಲ್ಲೂ ಸತ್ರೆ ಅವ್ ಗ್ಯಾರಂಟಿ ಒಂದ್ ಸಾವು ಫಿಕ್ಸ್ ಹೇಳೆ, ಗೊತ್ತಾಯ್ತು? ತಪ್ಸಕ್ ಯಾರಿಂದಲೂ ಸಾಧ್ಯ ಇಲ್ಲ.
ನಿಪ್ಲಿ ಫಾಲ್ಸ್ ಬಗ್ಗೆ ಏನಾದ್ರು ನೀವು ಮಾತಾಡ್ತೀರಾ?
ಕುಪ್ಳಿ ಫಾಲ್ಸ್ ಸಾಯ್ತಿ ಅಂದ್ರು ಸಾಯಲ್ಲ, ಫ್ಯಾಮಿಲಿಗಳೆಲ್ಲ ಬಂದು ಆರಾಮ್ ಬಂದು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು.
ಹಾ, ಅಷ್ಟ
ಬಂದ್ರೆ ಕಷ್ಟ, ಹುಡುಗರು ಏನ್ ಸಾಯಲ್ಲ ಇಲ್ಲಿ.
ಹುಡುಗಿಯರು ಸಾಯ್ತಾರೆ.
ಹುಡುಗಿರು ತೇಲ್ ಹೋಗ್ಬೋದು, ಯಾಕಂದ್ರೆ ಅವು ಇರುದೇ ಐದು ಫೂಟು ಮೂವತ್ತೆರಡು ಕೆಜಿ, ಅದ್ರ ಮೇಲೆ ಇರಲ್ಲ ಯಾರು. ಆದ್ರೆ ಹುಡುಗರಿಗೆ ಏನಾಗಲ್ಲ, ಇಲ್ಲಿ ಬರ್ಬೋದು.
ಇವತ್ತೆ ಸಂಡೇ ಇದೆ ಅಲ್ಲ, ಅದಕ್ಕೆ ಕ್ರೌಡ್ ಸ್ವಲ್ಪ ಜಾಸ್ತಿ ಇದೆ. ಸಂಡೇ ದಿವಸ ಫ್ಯಾಮ್ಲಿಗೆ ಅಂತೂ ಒಳ್ಳೆ ಪ್ಲೇಸ್ ಹೇಳ್ಬೋದು ಇದು. ತಿರ್ಗಾಡ್ಲಿಕ್ಕೆ ನೀರೆಲ್ಲ ಆಟ ಆಡ್ಬೇಕಂದ್ರೆ ಬೆಸ್ಟ್ ಪ್ಲೇಸ್ ನಿಪ್ಲಿ ಫಾಲ್ಸ್. ಸಿದ್ದಾಪುರದಿಂದ ಹತ್ತು ಕಿಲೋಮೀಟರ್ ಆಗತ್ತೆ, ಸಿರ್ಸಿಂದ ನಲವತ್ತೆಂಟು ಕಿಲೋಮೀಟರ್ ಆಗತ್ತೆ. ಹೇಳ ಜೋರ ಹೇಳ,
ಅವ್ರ ಗಾಡಿ ನಮ್ ಗಾಡಿ, ಹಾ ನಮ್ಗೇನ್ ಬಸ್ ಇಲ್ಲ, ನೀವು ಗಾಡಿ ಕೊಡ್ಲಿಲ್ಲ ನಮ್ಗೇನ್ ಬಸ್ ಇಲ್ಲ.
ನಡ್ಕೊಂಡು ಹೋಗ್ತೀರಿ.
ಆಧಾರ್ ಕಾರ್ಡ್ ತೋರ್ಸ ಫ್ರೀ ಬಸ್ ನಿಮ್ಗೆ.
ಯಾರಿಗೆ ಆಧಾರ್ ಕಾರ್ಡ್ ತೋರಿಸ್ತೀರಿ?
Free bus.
Aadhaar card ತೋರಿಸ್ತೀರಿ?
ಇದ್ರಾಗೆ ಸರಿ ಬರ್ತಿಲ್ಲ.
ಅಣ್ಣನೂ ಕದೀತಾನೆ ಉಂಟ. ನೀನು ನಿನ್ ತಪ್ಪಲ್ಲ ಗುರು, ನೀ ಹುಟ್ಟಿದ ಜಾಗ ತಪ್ಪು. ಕಳ್ಳರ ಮನೆಗೆ ಹುಟ್ಟುಬಿಟ್ಟಿದೆ ನೀನು.
ಅವ್ನು ಮತ್ತೆ ಅಂತ
ಹುಟ್ಟಿದ ಜಾಗ ತಪ್ಪು, ನೀ ಹುಟ್ಟಿದ್ದೇ ತಪ್ಪು.
ಮತ್ತೆ ಹುಟ್ಟು ಹುಟ್ಟನೆ ಮೂಗಾಗ್ ಹುಟ್ಬಿಟ್ಟಿದೆ, ಮಾತಾಡಂಗಿಲ್ಲ.
ಮೂಗಾಗ ಹುಟ್ಟಿದೆ, ಮಾತನಾಡುವ ಮೂಗ.
ನಾನು ಏನೋ ಹಾಡ್ತೆ
ಇಲ್ಲುಡೆ ನೀವು ಹುಟ್ಟಬೇಕಿದ್ರೆ, ಇಲ್ಲುಡೆ ಹುಟ್ಟಬೇಕಿದ್ರೆ ಗೊತ್ತಾಯ್ತಾ?
ಸಾಯಲ್ಲ ಇವ.
ಹುಟ್ಟಬೇಕಿದ್ರೆ ಹುಟ್ಟಬೇಕಿದ್ರೆ ಹೇಳ ಹೇಳ ಮಂಜ, ಹೇಳ ಹೇಳಿ.
ಏ ಏನೋ ಹಾಡ್ತೆ ಅಂತೀರ ಹಾಡ ಮರ.
ಇರ್ಲಿ ಹೇಳ, ಇರ್ಲಿ ಹೇಳ. ಇವಾಗ ನಾವು ಇಲ್ಲಿ ಕೆಳಗಡೆ ಫಾಲ್ಸ್ ನೋಡ್ಕೊಂಡು ಮೇಲ್ಗಡೆ ಹೋಗ್ತಾ ಇದಾರೆ. ಅಲ್ಲೊಂದು ಡ್ಯಾಮ್ ಇದೆ, ಸಣ್ಣ ಡ್ಯಾಮ್, ದೊಡ್ಡ ಡ್ಯಾಮ್ ಅಲ್ಲ, ಸಣ್ಣ ಡ್ಯಾಮ್ ಇದೆ. ಸ್ವಲ್ಪ ನೀರು ತುಂಬೋದು, ಅಲ್ಲಿಗೆ ಹೋಗ್ತಾ ಇದ್ದಾರೆ.
ಸುಳ್ಳೆ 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 ಎಲ್ಲ ಸುಳ್ಳೆ ಎಲ್ಲ ಸುಳ್ಳೆ ಎಲ್ಲ ಸುಳ್ಳೆ.
ಯಾರು ನಂಬೇಡಿ, ಯಾರು
ಫ್ರೆಂಡ್ಸ್, ಇವಾಗ ಇಲ್ಲೊಂದು ಸಣ್ಣದೊಂದು ಡ್ಯಾಮ್ ಇದೆ, ಡ್ಯಾಮಿಗೆ ಹೋಗ್ತಾ ಇದಾರೆ ನಾವು. ಅಯ್ಯೋ ಫೋನೇ ಹೋಯ್ತು. ಯಾರೋ ಏನೋ ಮಾಡ್ತಿದ್ದಾರೆ ಇಲ್ಲಿ, ಪೆಂಟ್ ಬೀಸಿದ್ದಾರೆ, ಸಾರಿ. ಇವ್ರೇನೋ ಮಾಡಕತ್ತಾರ ನೋಡ್ರಿ ಇಲ್ಲಿ, ಪೆಂಟ್ ಬಿಚ್ಚಕತ್ತಾರೆ. ಪೆಂಟ್ ಬಿಚ್ಚಕ್ಕೆ ಆಗ್ತಿಲ್ಲ ಪಾಪ, ಅವ್ರ ಕಷ್ಟ ಅವ್ರಿಗೆ ಗೊತ್ತು. ನೋಡ್ರಿ ಫ್ರೆಂಡ್ಸ್, ಟೈಟ್ ಪ್ಯಾಂಟ್ ಹಾಕೊಂಡ್ರೆ ಇಂತ ಕಷ್ಟ ಪಡ್ಬೇಕು.
ಯೂಟ್ಯೂಬರ ಮಾಡ್ರಿ ಮಾಡ್ರಿ ಅಣ್ಣ, ಹಾಕೊಂಡ್ ಬರ್ಬೇಡ್ರಿ, ತುಂಬಾ ಕಷ್ಟ.
ಹಾ ಹಾ
ಎಲ್ಲ ಕೆಟ್ಟೋಗ್ಬಿಡತ್ತೆ.
ನೋಡಿ ಹಲೋ,
ಸಾವಿರ ದೂರ
ಇದು ಯಾವ ಪ್ಲೇಸ್? ನೀವು ಇಲ್ಲಿ ಲೋಕಲ್ ಅವರಾ? ಅಲ್ಲನಾ? ಸರಿ, thank you. ತಾನೆ
ಅಲ್ಲಲ್ಲಿ
ನೋಡ್ರಿ ನೋಡ್ರಿ, ಅಲ್ಲಿ ಯಾರು ಜೋಳ ಜೋಳ ಅನ್ನಕತ್ತಾರೆ.
ಜೋಳ ಕಾಳ ಜೋಳ ಕಾಳ.
ನೋಡ್ರಿ ನೋಡ್ರಿ, ಜೋಳ ಜೋಳ ಅನ್ನಕತ್ತಾರೆ. ನಮ್ ಜೋಳ
ನಾವೆಲ್ಲ ಡ್ಯಾಮ್ ಹುಡ್ಕೊಂಡ್ರು.
ಡ್ಯಾಮ್ ಎಷ್ಟು ಚೆನ್ನಾಗಿತ್ತು.
ಡ್ಯಾಮ್ ಸಿಕ್ತಾ?
ಕಳ್ದೋಗದು.
ಡ್ಯಾಮ್ ಸಿಕ್ತಾ?
ಫ್ರೆಂಡ್ಸ್, ನಿಪ್ಲಿ ಫಾಲ್ಸ್ ನೋಡಾಯ್ತು. ಇವಾಗ ನಾವು ನಮ್ಮ ಪಯಣ ಸಿರ್ಸಿ ಕಡೆಗೆ. ನಿಮ್ಗೆ ಹೆಂಗೆ ಅನುಭವ ನಿಪ್ಲಿ ಫಾಲ್ಸ್?
ಹೆಂಗೆ?
ಅನುಭವ, ಮೊದಲ ಅನುಭವ, ಮೊದಲ ಅನುಭವ, ಅನುಭವ, ಅನುಭವ ಫಿಲ್ಮ್ ಕಾಶಿನಾಥ್ ಆಗ್ಬಿಟ್ಟಾನಲ್ಲ ಇವ.
ಅನುಭವ ಅನುಭವ ಎಂತ ಎಂತ ಬರುವಂತದ್ದು.
ಅನುಭವ ಫಿಲ್ಮ್ ಕಾಶಿನಾಥ್ ಆಗ್ಬಿಟ್ಟ. ಅಲ್ಲ, ಇದೊಂದು ಎಷ್ಟು ಜಿ ಬಿ ಉಂಟು ಹೇಳು? ಒಂದ್ ಮೂವತ್ತೆಂಟು ಜಿ ಬಿ ಮಾಡಿಟ್ಟಾನ ಬೆಳಗ್ಗೆ. ಮನೆ ಹತ್ರ ಸ್ಟಾರ್ಟ್ ಮಾಡ್ದವ, ಮನೆ ಹತ್ರ ಚಡ್ಡಿ ಹಾಕಬೇಕು ಸ್ಟಾರ್ಟ್ ಮಾಡಿದ್ದು, ಇಲ್ಲಿ ತನಕ ಮಾಡ್ತಾ ಇದ್ದಾನ ವಿಡಿಯೋ.
ಹೇಳಿ, ನಿಮ್ಗೆ ನಿಪ್ಲಿ ಫಾಲ್ಸಿನ ಅನುಭವ ಹೆಂಗಿದೆ ಸರ್?
ಇದು ಈ ತರ ಮಾತಾಡ್ರೆ ನಮ್ಗೆ ಟೆನ್ಷನ್ ಆಗ್ತದೆ.
ಚಳಿ ಯಾರಿಗೆ
ಚಳಿ ಚಳಿ ಅಂತ ಕೇಳಿ.
ನಿಮ್ಗೂ ನಿಪ್ಲಿ ಫಾಲ್ಸ್ಗೆ ಇಲ್ಲ, ನಿಮ್ಗೂ ನಿಪ್ಲಿ ಫಾಲ್ಸ್ಗೆ ಇಲ್ಲ.
ಚಳಿ ಚಳಿ? ನಮ್ದಕ್ಕೆ ನಿಪ್ಲಿ ಫಾಲ್ಸ್ ಇಲ್ಲ.
ಗುರುದೇವ ಪ್ರಸನ್ನ. ನಮಗ್ ಯಾರು ಬೇಕೊಳ್ಳಿಲ್ಲ ಅಣ್ಣ, ನಾವು ದೋಸ್ತರು ಇದಾರೆ ಇಲ್ಲಿ.
ಹಾ ಅಷ್ಟೇ.
ಲಾಗ್ ಇವ್ರದ್ದು ಏನ್ ಇವ್ರದ್ದು?
ಅಪ್ಪ ಅಪ್ಪನ ಅಪ್ಪನ ಹೆಲ್ಮೆಟ್ ಕತ್ಕೊಂಡ್
ಯಾರ್ದ್ರ ಕರ್ಕ ಬರ್ಲಿ ಮರೆ, ನಾವ್ ಯಾವಾಗ ಹಂಗೆ ಬರ್ರಿ. ನಾವಣ ಯಾವಾಗ ಹಂಗೆ, ನಿಮ್ಗೆ ಯಾರ್ದೋ
ಯಾವಾಗ ಹಂಗೆ.
ಬಾ.
ಅವಶ್ಯಕತೆ ನಮ್ಗೆ.
ಏನ್ ಎಂಬತ್ತು ರೂಪಾಯಿ ಕೊಟ್ಟ ಅಂತ ಹೇಳಿ? ಅಲ್ಲ, ಎಂಬತ್ತು ರೂಪಾಯಿ ಕೊಟ್ಟ ಅಂತ ಹೇಳಿ ದೀಪು. ಫ್ರೆಂಡ್ಸ್, ನಿಪ್ಲಿ ಫಾಲ್ಸ್ ನೋಡಾಯ್ತು. ನಿಪ್ಲಿ ಫಾಲ್ಸ್ ಅಂತೂ ಚೆನ್ನಾಗಿದೆ. ನೀವು ಹಂಗು ನಿಮ್ಮ ಫ್ಯಾಮಿಲಿ ಅವ್ರಿಗೆ ಕರ್ಕೊ ಬಂದ್ರೆ ಚಲೋ ಇದೆ ಪ್ಲೇಸ್ ಮಾತ್ರ. ಆ, ಸಣ್ಣ ಮಕ್ಕಳೆಲ್ಲ ನೀರ್ಲ ಆಟ ಆಡ್ಬೋದು ಇಲ್ಲಿ. ಪ್ಲೇಸ್ ಏನು ಹಾಳಿಲ್ಲ, ಚೆನ್ನಾಗೈತಿ. ಇವಾಗ ನಿಪ್ಲಿ ಫಾಲ್ಸಿನ ಪಯಣ ಮುಗಿಸ್ಕೊಂಡು ಮುಂದಿನ ಪಯಣ ನಮ್ಮ ಮನೆಗೆ ಸಿರ್ಸಿ.
ಹಾ
ಪ್ರಣೀತ್ ಅವರೇ, ನಿಮ್ಮ ಮೊದಲ ಮತ್ತು ಕೊನೆಯ ವ್ಲಾಗ್ ಬಗ್ಗೆ ಏನ್ ಹೇಳಿಕ್ ಇಷ್ಟಪಡ್ತೀರಾ?
ಇದನ್ನ ತಿಂದ ಹೇಳ, ತಿಂತಾನೆ ಹೇಳ.
ನೀ ತಿನ್ನುವುದೇ ಬೇಡ ಕರೆ ಅಂದ್ರೆ ತಿನ್ಬೇಕ್ಯಾಕೆ?
ಹ್ಮ್ ಅಲ್ಲ, ನಮ್ಗೆ ಎಂತ.
ಈಗ ಹೇಳು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಕ್ತಾಯವಾಯಿತು. ನಮ್ಮ ಜೊತೆ ಹೋದಂತ ಇಬ್ರು ಕಾಣೆಯಾಗಿದ್ದಾರೆ. ಅವರೆಲ್ಲರೂ ನಿಮ್ಗೆ ಕಂಡಲ್ಲಿ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
ಕಾಪಿ.